Akashvani Mangalore. ಉಡಲ್ದ ಪಾತೆರ ಬಿನ್ನೆರನೊಟ್ಟುಗು ಪಾತೆರಕತೆ. ಈ ಸರ್ತಿದ ಉಡಲ್ದ ಪಾತೆರಡು ತನ್ನ ಜೀವನ ಅನುಭವನು ಪಟ್ಟವನ್ನ ಬಿನ್ನೇರು ಕೃಷಿಕೆ ಸಮಾಜ ಸೇವಕೆ ರಾಮ್ ಪ್ರಸಾದ್ ರೈ ತಿರುವಾಜೆ.
ಪ್ರೀತಿದ ಶ್ರೋತೃಲೆಗು ಇನಿತ್ತ ಕಾರ್ಯಕ್ರಮಗು ಎದ್ಕೊನೊಂದುಲೆ ಶ್ರೋತೃಲೆ. ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನಿರು ಏರು ಪಂದ್ ಕೇಂಡ ಒರಿ ಜವನೆ. ನಮ್ಮ ಸಾಮಾನ್ಯವಾದ ಪನ್ಪ ಜವನೆರು ಬೆನ್ನಿದಂಚಿ ಪಿಜ್ಜಿರುಜಿರು ಕೃಷಿಟ್ಟು ಒಲವು ಇಜ್ಜಿ ಪಂದು ಒಂಜಿ ಸಾಮಾನ್ಯವಾದ ಒಂಜಿ ಪಾತೆರ ಉಂಡು. ಆಂಡ ಉಂದೆಕ್ ತದ್ವಿರುದ್ಧವಾದ ಇತ್ತನ ಒಂಜಿ ಬೇಲೆನ್ ಬುಡ್ದು ತನಂತಾನು ಕೃಷಿಕ್ ತೊಡಗಿಸಾಯಿನ ರಾಮ್ ಪ್ರಸಾದ್ ರೈ ತಿರುವಾಜೆ ಮೇರು. ಬಲೆ ಅರೆಡ ನಮೈನಿ ಒಂತೆ ಪಾತೆರ್ಗ ಅರೆಗ್ ದಾಯೆ ಕೃಷಿ ತಂಚಿ ಒಲವು ಬತ್ತುಂಡು ಪಂದು ಅರೆಡನೇಕೆ ಎಂದು ತೆರಿಯೋನುಗ. ನಮಸ್ತೆ ರಾಮ್ ಪ್ರಸಾದ್ ರೈ.
ನಮಸ್ತೆ ಮೇಡಮ್.
ಉನ್ನತ ಉದ್ಯೋಗಡಿ ಇತ್ತನಾರು ಅವೇನು ಬುಡ್ದು ಬೊಡ್ಚಿಂದು ಬುಡ್ದು ಕೃಷಿ ತಂಚಿ ಬತ್ತರು ಪಂದು. ಇರು ಓ ಡಿಪಾರ್ಟ್ಮೆಂಟ್ ಇತ್ತರು, ದಾದ ಬೇಲೆ ಮಲ್ತೊಂದಿತ್ತರು?
ಯಾನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ತೆ ಮೇಡಮ್. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ 2002 ಜಾಯ್ನ್ ಆದಿತ್ತೆ. ಅಲ್ಪಡ್ದು 2006 ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಜ್ಪೆ ಆನಾಗ ಎಂಕ್ಲೆಗ್ ಒಂಜಿ ಅವಕಾಶ ತಿಕ್ಕಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಗ್ರಿ ಆದ್ ಬೊಕ ಕಂಪ್ಯೂಟರ್ ನಾಲೆಜ್ ಇತ್ತು ನಂಚಿನಕ್ಲೆಗ್ ಅಡೆಗೆ ಒಂಜಿ ಪೋಪುನ ಒಂಜಿ ಅವಕಾಶ ತಿಕ್ಕಂಡು. ಅಂಚ ಎಂಕ್ಲೆ ಸುಮಾರು ಒಂಜಿ 13 ಜನ ಎಂಕ್ಲೆಟ್ ಡಿಪಾರ್ಟ್ಮೆಂಟ್ ಸೆಲೆಕ್ಷನ್ ಮಂತೇರು. ಅಂಚ 13 ವರ್ಷ ಏರ್ಪೋರ್ಟ್ ಇಮಿಗ್ರೇಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಲ್ತೊಂದಿತ್ತೆ. ಅಲ್ಪಡ್ದು ಎಂಕ್ VRS ಕೊರ್ಪುನಂಚಿನ ಒಂಜಿ ಮನಸ್ಸು ಬತ್ತಂದಾಯ ಪಂಡ ಒಂಜಿನೇದಾದ್ ಎನ್ನ ಅಮ್ಮ ಒಂಜಿ ಹುಷಾರಜ್ಜ ಅಂದ ಇತ್ತೇರು ಇಲ್ಲಾಡ ಆರು ಒರ್ತಿ ಐತೇರು ಒಂಜಿ 2.5 ವರ್ಷ ಆರು ಒರ್ತಿ ಐತೇರು. ಒಂಜಿನೇದಾದ ಆರೇಣ ತೂಪುನ ಒಂಜಿ 50% ಅವುಂದಂಡ ಬೊಕ್ಕ ಒಂಜಿ ಎಂಕ್ ಕೃಷಿತ ಬಗ್ಗೆ ಮಸ್ತ್ ಒಲವು ಇತ್ತಂಡು. ಕೃಷಿ ಮಲ್ಪೊಡು ಪನ್ಪುನ ಒಂಜಿ ಬಾರಿ ಮಲ್ಲ ತುಡಿತ ಇಂಕ್ ಇತ್ತಂಡು. ಪಂಡ ಇಲ್ಲಾಡ ಜಾಗೆ ಇತ್ತಂಡು. ಎಂಕ್ಲ ಹಿರಿಯಾಕ್ಲ ಏನು ಮಲ್ತನ ಅಲ್ಪನೆ ಅಲ್ಪನೆ ಬುಡ್ದಿತ್ತೇರು ಪಡಿಲಾದಿತ್ತಂಡು. ಅವೇನು ಮಲ್ಪೊಡು ಇತ್ತಂಡು. ಏರ್ಪೋರ್ಟ್ ಇಪ್ಪುನಾಗ ಎಂಕ್ ಅವಕಾಶ ಇತ್ತು, ಟೈಮ್ ಇತ್ತಂಡು. ಅವಳು ಶಿಫ್ಟ್ ಡ್ಯೂಟಿ ಇತ್ತಿನದಾದ ಎಂಕ್ಲೆ ಒಂಜಿ ಅವಕಾಶ ಇತ್ತು. ಅಂಚ ಇಲ್ಲಡೆ ಪೋದು ಅವೇನೊಂಜಿ ಮಂತ್ ಒಂದು ತೂ ಒಂದು ಇತ್ತೆ. ಅಯ್ನ ಪರಿಪೂರ್ಣವಾದ ಇಟ್ಟು ತೊಡಗಿಸೋಡು ಒಂದು ಅನ್ಪುನ ದೃಷ್ಟಿಡ್ VRS ಕೊರ್ನಿ ಒಂಜಿ ರಡ್ನೇ ಕಾರಣ ಅವು ಕೃಷಿಲ ಅಮ್ಮಲ್ಲ ರಡ್ನೇ ಕಾರಣ. ಮೂಜನೇ ಕಾರಣ ಏನ ಸಮಾಜೋಡು ಯಾನ ಏನ ಯಾನ ತೊಡಗಿಸೋಡು ಅನ್ಪುನ ಒಂಜಿ ಉದ್ದೇಶ.
ಅಂಚಾದೀರು ಇತ್ತನ ಉದ್ಯೋಗಕ್ಕೆ VRS courier.
ಸರಿ.
ಇತ್ತೆ ಸಾಮಾನ್ಯವಾದ ಒಂಜಿ ಪಾತ್ರೆ ಉಂಡುದಾದ ಪಂಡ ಸರ್ಕಾರಿ ಉದ್ಯೋಗ ತಿಕ್ಕುನೇನೆ ಬಂಗ. ಅಂಚೆ ಪುನಗ ಇತ್ತನೇನು ಬುಡ್ದು ಇಂಚ ಇರು ಕೂಡ ಇರೇನ ಊರುಗು ಪಿಜಿರ್ನಾಗ ಏರಂಡಲ್ ದಾಲ ಪಂಡೇರ್ ಅವೇ ನೀರು ಎಂಚ ಸವಾಲಾದ ದೆತ್ತೊಂಡರು?
ಮಸ್ತ್ ಜನ ಪಂತೇರು ಮೇಡಮ್. ಆಯಗ್ ದಾದಾತಂಡು ದಾಯಗ್ ಅವತ್ತಂದೆ ಕೆಲವು ಪಿರವಡ್ದು ದಾದ ನಾವು ಸಮಸ್ಯೆ ಅಂಡ ಆಯ ಅಂಚ ಬುಡಿಯನ ಅಂಚ ದೆತ್ತೆರ ಇಂಚಿನ ಪೂರ ಕೇನೋಡದು ಬತ್ತಿತ್ತಂಡು. ಆಂಡಲ ನಮ್ಮ ಒಂಜಿ ನಿರ್ಧಾರ ಉಂಟತೆ ನಮ್ಮ ಅವೇನು ಪತ್ತೊಂದು ಯಾನ್ ಒಂಜಿನೇದಾದ ಅಮ್ಮನ ವಿಚಾರಗೋಡದ ಬತ್ತೀನಿ. ಅವ್ಲು ಏರ್ಲ ಇಜ್ಜಂಡ್, ಅವಕಾಶ ಇಜ್ಜಂಡ್, ಬೊಕ್ಕ ಎನ್ನ ಮಿಸಸ್ಲ ಜಾಬ್ ಉಡುಪು ಹಿಡ್ದಾದ ರಡ್ಡು ಜನಲ ಜಾಬ್ ಉಡುಪು ಇತ್ತು. ನನ್ನ ಜೋಕಲ್ನ ಭವಿಷ್ಯ ಗೋಡದ ಒಂಚೂರು ಕಷ್ಟ ಆಪುನ ಒಂದು ದೃಷ್ಟಿ VRS ಎನ್ನ ಓನ್ ನಿರ್ಧಾರ ಯಾನ್ VRS ಕೊರದು ಬತ್ತೆ. ಐಟು ಬಾರಿ ಖುಷಿ ಉಂಟು ಮೇಡಮ್, ಮಸ್ತ್ ಖುಷಿ ಉಂಟು.
ಇರೇನ ಪುದರ್ದೊಟ್ಟಿಗೆ ಉಂಡು ರಾಮ್ ಪ್ರಸಾದ್ ರೈ ತಿರುವಾಜೆ ಪಂದ್. ಈ ತಿರುವಾಜೆ ಪನ್ಪಿನ ಊರು ಒಲ್ಪ ಬರ್ಪುಂಡು?
ಬಂಟ್ವಾಳ ತಾಲೂಕುಡು ಸಾಲೆತ್ತೂರು ಕೊಲ್ನಾಡು ಗ್ರಾಮ, ಅಲ್ಪ ಒಂಜಿ ಎಲ್ಲಿಯ ಊರು ಮೇಡಮ್.
ಇರೇನ ಎಲ್ಲಿಯಪ್ಪುದ ದಿನಕುಲು ಎಂಚೈತುಂಡು? ದಾಯ ಪಂಡ ಸಾಮಾನ್ಯವಾದ ಇತ್ತೆದ ಜವನಿರಗ್ ದಾದ ಪಂಡ ಉದ್ಯೋಗ ತಿಕ್ಕಿ ಬೊಕ್ಕ ಪಿದೈ ಊರುಗ ಇಜ್ಜಿಂಡ ಬೇತೆ ಪಟ್ಟಣ ಸೇರುವೇರು, ಪೇಂಟೆ ಸೇರುವೇರು. ಬೊಕ್ಕ ಅಕ್ಲೆಗ್ ಅಕ್ಲೆನ ಊರು ಪಂಡ ಒಂಜಿ ನೆಂಪು ಪಾತ್ರ. ಎಂಕ್ಲೆ ಎಲ್ಲಿಯಪ್ಪುಡು ಅಂಚ ಇತ್ತ ಇಂಚ ಇತ್ತ ಅಂಚ ಪೂರ ಒಂಜಿ ನೆನಪು ಮಾತ್ರ ಆದುಪ್ಪುಂಡು. ಆಂಡ ಇರೇಗ ಅಂಚ ಆ ನೆಂಪುಲೇನ ಪತ್ತೊಂದು ಇರು ಕೂಡ ಊರುಗು ಪೋಯರು. ಅಂಚಾದುಪ್ಪುನಗ ಇರೇನ ಬಾಲ್ಯಲ ಇರೇನ ಎಲ್ಲಿಯಪ್ಪುದ ದಿನಕುಲ್ಲ ಆತೆ ಎಡ್ಡೆ ಇಪ್ಪುಡು ಪನ್ಲೆ, ಇರೇನ ಎಲ್ಲಿಯಪ್ಪುದ ದಿನಕುಲು ಎಂಚ ಇತ್ತು?
ಎಲ್ಲಿಯಪ್ಪುದ ದಿನ ಎಡ್ಡೆ ಅಂದ್ ಪಂಡದತ್ತು ಎನ್ನ ರಡ್ಡ ಅಣ್ಣನ ಅಕ್ಲು ಇತ್ತೆರ್. ಅಕ್ಲು ಕೆಲಸ ನಾಡೊಂದು ಬೊಂಬಾಯ್ದಂಚಿ ಪೋಯೆರು. ಅಪಗ ಪೊಪ್ಪ ಅಮ್ಮನೊಟ್ಟಿಗೆ ಇತ್ತನ ಯಾನ್ ಒರಿಯೆ. ಅಪಗ ಎಂಕ್ ಒಂಜಿ ಕಲ್ಪಾವಡೊಂದು ಪೊಪ್ಪ ಮಗ್ಲ ತುಡಿತಾ ಇತ್ತು. ಅಕ್ಲು ಕಲ್ತಿಜ್ಜಿರು. ಅಕ್ಲು ಎಲ್ಲಿ ಎಜುಕೇಶನ್ ಮಂತದೆ ಬಾಂಬೆಗೆ ಅಂಚಿ ಈ ಹೋಟೆಲ್ ಉದ್ಯೋಗ ಸಾಮಾನ್ಯ ಇತ್ತು ಆ ಟೈಮ್ ಅಂಚ ಪೋಯೆರು. ಅಂಚ ಏನೊಂಜಿ ಡಿಗ್ರಿ ಮುಟ್ಟ ಮಲ್ಪದಿರ ಎನ್ನ ಪಪ್ಪ ಅಮ್ಮ. ಡಿಗ್ರಿ ಆಯಿ ಕೂಡ್ಲೆ 2001 ಡಿಗ್ರಿ ಆಯಿ ಕೂಡ್ಲೆ ಒಂಜಿ ಎಲ್ಲಿಯ ಪ್ರೈವೇಟ್ ಕಂಪನಿಗೆ ಕೆಲಸಕ್ಕೂ ಸೇರಿಯೆ. ಅವಳು ಎನ್ನ ಕೊಲೀಗ್ ನಕ್ಲು ಎನ್ನೊಂಜಿ ಟರ್ನಿಂಗ್ ಪಾಯಿಂಟ್ ಉಂಡವು. ಎನ್ನ ಕೊಲೀಗ್ ನಕ್ಲು ಅಕ್ಲು ಪಂಡೇರು, ಈರ್ ಮೂಲು ಕುಲ್ಲೊಡ್ಚಿ, ಈರ್ನ ಭವಿಷ್ಯ ಇಜ್ಜಿ, ಈ ಕಂಪನಿ ಮೂಲ ಭವಿಷ್ಯ ಇಜ್ಜಿ, ಈ ರಾಯ್ನತ್ ಬೇಗ ಮುಲ್ತು ಬೇತ ದಾದಾಲ ಟ್ರೈ ಅಂತ ಒಂದು ಪೋಲೆ ಎಂದು ಪಂಡೇರು. ಅವೇ ಟೈಮ್ ಸುಮಾರು ಜಾಬ್ಗೆ ಟ್ರೈ ಅಂತ ಒಂದಿತ್ತೆ. ಅವ ಪೊಲೀಸಿಗೆ ಒಂಜಿ ಸೆಲೆಕ್ಷನ್ ಬರ್ತೇನೆ. ಅವೇ ಆ ವರ್ಷ ಫಸ್ಟ್ ಟೈಮ್ ಒಂದು ಈ ಕಾಂಪಿಟೇಟಿವ್ ಎಕ್ಸಾಮ್ ಅಂತದ್ದು ಸೀಮಂತ್ ಕುಮಾರ್ ಸಿಂಗ್ ಸರ್ನ ಟೈಮುಡು ಕಾಂಪಿಟೇಟಿವ್ ಎಕ್ಸಾಮ್ ಅಂತದ್ದು ಪೊಲೀಸ್ ಜಾಯಿನ್ ಆಯ್ತೀನಿ. IT ಅನ್ನ ಜಾಯ್ನ್ ಆದಿತ್ತೆ 2002 ಮೇಡಮ್, 2002 ಬ್ಯಾಚ್. ಐಡ್ದಕ್ಕೊಂಜಿ 17 ವರ್ಷ 2020 ಯಾನ್ VRS ಕೊರನ ಮೇಡಮ್.
ಇತ್ತೆ ನಮಕ್ ಒಂಜಿ ಬೇಲೆಗ್ ಪೋಯಿ ಬೊಕ್ಕ ಅಲ್ಪ ಮಸ್ತ್ ಜನ ಕೊಲಿಗ್ ನಕಲು ಒಟ್ಟುಗು ಬೇಲೆ ಮಲ್ಪು ನಕಲು ಇಪ್ಪು. ಅಕಲು ಪೂರ ಇರ್ ಇಂಚ ಯಾನು VRS ಕೊರೊಂದುಲ್ಲೆ ಪನ್ನಾಗ ಅಕ್ಲೆನ ಪ್ರತಿಕ್ರಿಯೆ ಎಂಚ ಇತ್ತಂಡು?
ಒರಿ ಇಲ್ಲ ಅವೇನು ಒತ್ತೋನೇರ ತಯಾರಿಜ್ಜಾಂಡ್, ಒರಿಲ ಒತ್ತೋನೇರ ತಯಾರಿಜ್ಜಾಂಡ್. ಅಕ್ಲು ಲಾಸ್ಟ್ ಮುಟ್ಟಲ ಅಕ್ಲು ಇಜ್ಜಿ ಸುಳ್ಳು ಪನ್ಪೆ ಪೋಪುಜೆ ಪೋಯರೆ ಸಾಧ್ಯನೇ ಇಜ್ಜಿ ಅಂಚಿನ ಅಕ್ಲ ಇತ್ತಂಡು. ಏರ್ಲ ಏನು ಒತ್ತೊಂದು ಇಜ್ಜಾಂಡ್. ಬಟ್ ಯಾನ್ ಗಟ್ಟಿ ನಿರ್ಧಾರ ಮಂತಿತ್ತೆ, ಇಂಕ ಇಂಚೆನೆ ಪೋಡು ಪಂಡ ಯಾನು ಸುಮಾರು ಒಂಜಿ ಐಕ್ ದುಂಬೊಂಜಿ 5 ವರ್ಷಕ್ಕೆ ತುಂಬಿ ಯಾನು ಟ್ರೈ ಮಂತ ಒಂದಿತ್ತೆ. ಈತ್ ವರ್ಷ ಅನಾಗ ಇಂಚ ಪೋಡು, ನಮ್ಮೊಂಜಿ ಲೈಫ್ ಇಂಚ ಇಂಚ ಕಟ್ಟೋಡು ಪಂಡ ರಡ್ಡು ಜನಲ ಜಾಬ್ ಹೋಗುನು, ಜೋಕುಲ್ನ ಭವಿಷ್ಯ ಕಷ್ಟ ಆಪುಂಡು, ಅಂಚ ಅಂಚ ಅಂಚನೆ ಕಟ್ಟೋಡು ಅನ್ಪುನ ಒಂಜಿ ಪ್ಲಾನ್ ಎಲ್ಲ ಇತ್ತು ನಾನು. ಐಕ್ ತಕ್ಕ ಸಾದಿಲ ಬತ್ತೊಂದು ಬತ್ತನೆ ಮೇಡಮ್ ಅಂಚ.
ಇತ್ತಿನ ವೃತ್ತಿನ ಬುಡ್ದು ಪ್ರವೃತ್ತಿ ಆದಿತ್ತಿನ ಕೃಷಿನ ಪೂರ್ಣ ಪ್ರಮಾಣದ ವೃತ್ತಿ ಆದಿರುದೆ ತೊಂಡರು. ಈರ್ ಕೃಷಿಕ್ ಬನ್ನಾಗ ಇರೆಗ್ ಇಲ್ಲಡಿ ಇತ್ತ ಐಕೊಂಜಿ ಬೆನ್ನಿಗ್ ಇಜಿಂಡ ಕೃಷಿ ಮಲ್ಪರ ಒಂಜಿ ಜಾಗೆದ ಪೂರ ವ್ಯವಸ್ಥೆ ಬೋಡಿಪ್ಪುಂಡು. ಇರೆಗ್ ಬೆನ್ನಿಗ್ ಇಜಿಂಡ ಕೃಷಿ ಮಲ್ಪರೆ ಜಾಗೆ ಪೂರ ಊರುಡು ಇತ್ತುಂಡ ಅಥವಾ ಪೊಸತ್ತಾದ ಜಾಗೆ ಇತ್ತೊಂದು ಬೊಕ್ಕ ಇರು ಕೃಷಿ ಸುರು ಮಲ್ತಾರೆ, ಎಂಚ ಸುರು ಮಲ್ತಾರೆ?
ಜಾಗೆ ಇತ್ತುಂಡು, ಎಂಕಲ್ನ ಪಪ್ಪಮ್ಮನ ಜಾಗೆನೆ ಇತ್ತುಂಡು. ಜಾಗೆ ಪಂಡ ಇಟ್ಟು ದಾಲ ಇಂಪ್ರೂವ್ಮೆಂಟ್ ಇಜ್ಜಾಂಡ್. ದುಂಬುದ ಕಂಡ ಇತ್ತುಂಡು ಸಾಗುಲಿ, ಐಕಿತ್ತ ಜನ ತಿಕ್ಕಂದೆ ವಂಚನೆ ಇತ್ತುಂಡು. ಅವೇನು ತೋಟದಿಯೆ ಆಲ್ಮೋಸ್ಟ್ ಯಾನ್ VRS ಕೊರ್ಪುನೆಗ್ ದುಂಬೆ ತೋಟ ಪೂರ ದೀದಿತ್ತೆ. ತೋಟ ದೀದು ಅವಿನ ಅಡಿಗೆ ಅವು ಒಂಜಿ ಎಡ್ಡೆ ಒಂದಕ್ಕೆ ಬರಿಯರ ಆನಗನೆ VRS ಕೊರ್ತೀನಿ ಪಂಡ ಅಡಿಗಟ್ಟಿ ಬೋಡದೆ ನಾವು ದುಂಬು ಪೋನಾಗ ಅಡಿಗಟ್ಟಿ ಐಕ್ ಬಡದು VRS ಐದು ಬಕ್ಕನೆ ಕೊರ್ತೀನಿ. ತೋಟ ಪೂರ ಮಂತೆ ಬೊಕ್ಕ VRS ಕೊರ್ನ ನೆಕ್ಸ್ಟ್ ಹೈನುಗಾರಿಕೆ ಶುರು ಅನ್ಪಡ್ದಾಂಡ್ ಸುಮಾರು ಒಂಜಿ 10 ಪೆತ್ತೊಲೆಡ್ ಯಾನ್ ಹೈನುಗಾರಿಕೆ ಶುರು ಮಲ್ತೆ ಸುರುಡ್ತೆ. ಇತ್ತೆ ಒಂಜಿ ಚೂರು ಕಡಿಮೆ ಬಂತೆ, ಒಂಚೂರು ಒತ್ತಡ ಜಾಸ್ತಿ ಆಯ್ನ ಅದು. ಅವಲ ಇಂಕ್ ಬಾರಿ ಸಪೋರ್ಟಿವ್ ಅಂದ್ ನಮ್ಮ ಅಡಿಕೆ ತೋಟ ಮಂತದಾನಕ ಐಕ್ ಈ ಪೆತ್ತೊಲ್ನ ಅಂದು ಅವು ಒಂಜಿ ಸಪೋರ್ಟಿವ್ ಮಸ್ತ್ ತಿಕ್ಕೊಂಡು ಐಟ್ ಇಂದೆಟ್ಟು ಪೆತ್ತೊಲೆಡ್ ಮಲ್ಲ ಲಾಭ ಇಜ್ಜಿಂದಂಡಲ ಆ ಪರೋಕ್ಷವಾದ ಅಂಚ ಬಾರಿ ಎಡ್ಡೆ ಐಟ್ ಎಂಕ್ ಅವು ಯೂಸ್ ಆಂಡ್. ಬೊಕ ಮಸ್ತ್ ಖುಷಿ ತಿಕ್ಕೊಂಡು ಈ ಹೈನುಗಾರಿಕೆಲ್ಲ ಈ ತೋಟಲ ಅಂದ್ ಮಂಡ ಐಟ್ ಮಸ್ತ್ ಖುಷಿ ತಿಕ್ಕೊಂಡು ಮೇಡಮ್.
ಇತ್ತೆ ಇರೆನ ಕೃಷಿ ದಾದಪುರ ಉಂಡು, ಕೃಷಿ ಕುಟುಂಬ ಇರೆನ ಎಂಚ ಉಂಡು?
2000 ಕಂಗುಂಡು ಬಜ್ಜಿದ, ಬೊಕ್ಕೊಂಜಿ 7 ಎನ್ಮ ಪೆತ್ತೊಲುಲ್ಲ, ಬೊಕ್ಕ ನಾಟಿ ಕೋರಿಲ್ಲ ಮಂಡ ಈ ಕಟ್ಟದ ಕೋರಿಲು ಅವೇನ ಸಾಂಕೊಂದಿಲ್ಲ. ಐಕ್ ಭಾರಿ ಡಿಮಾಂಡ್ ಉಂಡು. ಅವೇನೊಂಜಿ ಆಜಿ ತಿಂಗಳು ಮುಟ್ಟ ಮಲ್ಲ ಮನ್ಪುನ ಅವೇಂಜಿ ಸವಾಲು. ಬೊಕ್ಕ ಐಕ್ ಎಡ್ಡೆ ಎಡ್ಡೆ ಡಿಮಾಂಡ್ ಉಂಡು. ಅವಲ ಒಂಜಿ ನಂಗೆ ಆರ್ಥಿಕ ಸಂಗ್ರಹಗಳ ತೋಟ ಅದೇ ಐಟ್ ಬಾಳೆ ಗಿಡ ಉಂಡು, ಬೊಕ್ಕ ಕಾಳುಮೆಣಸು ಎಡ್ಡೆ ಮುಂಚಿದ.
ಆತು ಪೂರ ಉಂಡು. ಇತ್ತೆ ದಾದ ಪಂಡ ಇತ್ತೆ ಕೃಷಿ ಮಲ್ಪುನ ಹಿಡ್ದಲ್ಲ ಇತ್ತೆದ ಮಲ್ಲ ಸವಾಲ್ ಪಂಡ ಪೆತ್ತ ತಾಂಕುನೆ. ದಾಯ ಪಂಡ ಒಲ್ಪ ಹಳ್ಳಿಗೆ ಪೋಂಡಲ ತಾಂಕೆರ ಪೂಜಿ ಪನ್ಲಿ ಇರೆಗ್ ಇತ್ತೆ ಈ ಹೈನುಗಾರಿಕೆ ಹಿಡ್ದಾದ್ರೆ ಇತ್ತೆ ಅಪ್ಪಗ ಒಂಜಿ ಉಮೇರಿಡು ಸುರು ಮಲ್ತನೆ ಅಂದ್. ಅಂಡ ಇತ್ತೆಗಾನಗ ಅಯ್ಯೋ ಯಾನು ದಾಯ ಇಂಚ ಸುರು ಮಲ್ತೆ ಉಂದೆಡ್ದಾದ ಎಂಕ್ ಬಂಗ ಒಂದುಂಡು ಇಂಚಿನ ದಾದಂಡಲ ಇರೆಗ್ ಆಯಿನ ಉಂಡ, ಇರೆನ ಮನಸ್ಸು ಬತ್ತನ ಉಂಡ?
ಇಜ್ಜಿ ಮೇಡಮ್. ನಮ್ಮ ಒಂಜಿ ಉದ್ಯೋಗನು ನಮ್ಮ ಆಯ್ನ ಪ್ರೀತಿ ಮಂತಂಡ ನಂಗೆ ಕಷ್ಟ ಅಂತ ತೋಜಿಜಿ ಎನ್ನ ಅಭಿಪ್ರಾಯ. ದಾಯ ಪಂಡ ಯಾನ್ ಐನ್ ಮಸ್ತ್ ಪ್ರೀತಿ ಮನ್ಪ ಐಟ್ ಲಾಭನೇ ಎನ್ನ ಉದ್ದೇಶ ಅತ್ತು, ಐನ ಪ್ರೀತಿ ಮಂತ ಸಾಂಕೊಂದುಲ್ಲ. ಬೊಕ್ಕ ಐಡ್ದಾದ ಇಂಕ್ ಆಕ್ಚುಲಿ ಯಾನ್ ಐಟ್ ಇಂಕ್ ಲಾಭ ಆರ್ಥಿಕವಾದ ಲಾಭ ಬತ್ತಜಿಂಡಲ್ಲ, ಪರೋಕ್ಷವಾದ ಅವು ತೋಟ ಎನ್ನ ತೋಟ ಲಾಯಕ ಆಪುಂಡು. ಐತ ಸ್ಲೆರಿ ನೀರು ಪೋಪುಂಡು, ಐತ ಅಂಬಿ ಗೊಬ್ಬರ ಅವು ಪೋಪುಂಡು. ತೋಟ ಒಂಜಿ ಪರೋಕ್ಷವಾದ ಇಂಕ್ ಮಸ್ತ್ ಉಪಕಾರ ಆತನ ಐಟ್ ಮಸ್ತ್ ಖುಷಿಲ ತಿಕ್ಕುನ.
ಇರೇನ ಕೃಷಿತ ವಿಧಾನ ಎಂಚ? ಆಧುನಿಕ ಪದ್ಧತಿ ಅಳವಡಿಸಾದಿರಿ ಕೃಷಿ ಮಲ್ತನುಲ್ಲರ ಅಥವಾ ಸಾಂಪ್ರದಾಯಿಕ ಪದ್ಧತಿ ಉಲ್ಲರ ಎಂಚ?
ಆಧುನಿಕವಾದ ಐತ ಎಂಕ್ಲು ಬಜ್ಜಿ ದೆಪ್ಪೆರೆ ಅವೇ ದೋಂಟಿದೆ ತೊಂದಲ್ಲ 50 ಫೀಟ್ದ ಮರ್ದು ಬುಡ್ಪುನಲ್ಲ ಎಂಕ್ಲು ಐಟೆ ಐಟೆ ಬಿಡೊಂದಿಲ್ಲ. ಬಜ್ಜಿ ದೆಪ್ಪೆರೆ ಒಂಚೂರು ಕಷ್ಟ ಆಪುಂಡು. ಅಲ್ಲ ಮರ್ದು ಬುಡ್ಪುನಾಗ ಮಸ್ತ್ ಉಪಕಾರ ಆಪುಂಡು. ದೋಂಟಿ ಉಂಡು. ಬೊಕ್ಕ ಒಂದು ಸ್ಲೇರಿ ನೀರು ಎಂಕ್ಲು ಡೈರೆಕ್ಟ್ ಆದ ಒಂದಕ್ಕೆ ತೋಟ ಪೋಪುಲೆಕ ಒಂಜಿ ಪ್ರಾಕೃತಿಕವಾದ ಇಲ್ಲು ಮಿತ್ತಿತ್ತದು ತೋಟ ತಿರ್ತಿತ್ತು ನೆಡ್ದಾದ ಎಂಕ್ ಆಟೋಮೆಟಿಕ್ ಅದು ತೋಟಕ್ಕೆ ಪೋಪುಲೆಕ ಒಂಜಿ ಅಂಚ ಮಲ್ತದ. ಬೊಕ್ಕ ಪೆತ್ತೊಲೆಗೆಲ್ಲ ಅಂಚೆನೆ ಒಂದು ಕಟ್ಟಿಂಗ್ ಮೆಷಿನ್ ಆವಡ್, ಬೊರಿಪುನ ಮೆಷಿನ್ ಆವಡ್, ಪ್ರತಿಯೊಂಜಿಲ ಆಧುನಿಕವಾಯಿನ ಅಳವಡಿಸತ್ತೆ ಮೇಡಮ್.
ಈತೆ ಸಾಮಾನ್ಯವಾದ ಇತ್ತೆ ಕೃಷಿತ್ತ ಕ್ಷೇತ್ರದ ಕೇಂದ್ರ ಬರ್ಪುನ ನನೊಂಜಿ ದಾದ ಪಾತೆರ ಪಂಡ ಬೇಲೆ ದಕ್ಲಿನ ಸಮಸ್ಯೆ, ಕೂಲಿ ಆಳು ದಕ್ಲಿನ ಸಮಸ್ಯೆ. ಅವು ಇರೆಗ್ ಇತ್ತೆ ಆತೆ ಅನುಭವ ಬತ್ತು. ಇರೆಗ್ ಇರು ಕೃಷಿಕ್ ಬತ್ತನ ಸುರುಕು ಇಂಚಿನ ಒಂಜಿ ಸಮಸ್ಯೆ ಎದುರಾತಂಡ ಇರವಿನ ಎಂಚ ಒಂದು ಮಲ್ತರು ದೆತ್ತೊಂಡರು?
ಇಜ್ಜಿ, ಆ ಮಲ್ಲ ಸಮಸ್ಯೆ ಅಂದ ಆತ ಜಿಂಕ್ ಎನ್ನ ಊರುಡು ಇತ್ತನ ಎನ್ನ ದುಂಬುರ್ದುಂಚಿ ಬರೊಂದು ಇತ್ತನಕ್ಲು ಮಾತ ಇತ್ತೇರು. ಬೊಕ್ಕ ಎನ್ನ ಪರ್ಮನೆಂಟ್ ಒಂಜಿ ರಡ್ಡು ಜನ ಇತ್ತು ನೆಡ್ದಾದ ಹಿಂಗೆ ಮಲ್ಲ ಸಮಸ್ಯೆ ಆತಜಿ. ಬೊಕ್ಕ ನಮ್ಮಲ್ಲ ಐತ ಒಟ್ಟಿಗೆ ತೊಡಗಿ ಸೈಂತ ನೆಡ್ದಾದ, ನಮ್ಮಲ್ಲ ಐತ ಒಟ್ಟಿಗೆ ಇತ್ತು ನೆಡ್ದಾದ ಮಲ್ಲ ಮಲ್ಲ ಮಟ್ಟದ ಅತ್ತತೆ ಒಂಜಿ 5 ಎಕರೆದ ಐತನ ಅಂಚಾದ ಎಂಕ್ಲೆ ಸುಧಾರಿಪೇರ ಆತಂಡು. ಇತ್ತೆಲ್ಲ ಸುಧಾರಿತ ದಲ ಕಷ್ಟ ಆತಜಿ ಮೇಡಮ್.
ಇತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ತರು ಸರಿ, ಐಡ್ದು ಬೊಕ್ಕ ಕೃಷಿನೂ ದೆತ್ತೊಂಡರು. ಐತ ಒಟ್ಟುಗೆ ಒಂಚೂರು ಸಮಾಜ ಸೇವೆ ಎಡ್ಲ ಉಲ್ಲರು, ಒಂಚೂರು ಸಾಮಾಜಿಕ ಕ್ಷೇತ್ರಡೆಲ್ಲ ಗುರುತಿಸಾವನ್ನಾರು. ಈ ಸಾಮಾಜಿಕ ಕ್ಷೇತ್ರದಂಚೀರಿ ಎಂಚ ಬತ್ತರು?
ಯಾನ್ ಡಿಪಾರ್ಟ್ಮೆಂಟ್ ಬಿಡ್ದು ಪೋನಾಗ ಪಂಡ ಸುಮಾರು 17 ವರ್ಷ 18 ವರ್ಷ ಇಂಚಿ ಕುಡ್ಲಡೆ ಇತ್ತಿನಿಡ್ದ ಅದು ಊರುದ ಅಂಚೆ ಟಚ್ ಒಂಚಿ ಕಡಿಮೆ ಅಂಡ್ ಎನ್ನ SSLC ಆಯ್ನಿಡ್ದಕ ಬೊಕ್ಕ ಡಿಗ್ರಿ ಕಾಲೇಜಿಗೆ ಬಂದು ಕಾಲೇಜಿಗೆ ಬೊಕ್ಕ ಇಂಚಿ ಬತ್ತ ಟಚ್ ಒಂಚಿ ಕಡಿಮೆ ಅಂಡ್ ಐಕೆ ಇಂಕ ಊರ್ದಾಗ ಒಂಚೂರು ಪರಿಚಯ ಆವಡೊಂದು ಪನ್ಪುನ ದೃಷ್ಟಿಡ್ ಲಯನ್ಸ್ ಕ್ಲಬ್ಗೆ ಸೇರಿ ಮೇಡಮ್ ಫಸ್ಟಿಗೆ. ಅಲ್ಪಡ್ದು ಎಂಕಲ್ನ ಸರಕಾರಿ ಪ್ರೌಢಶಾಲೆ ಮಂಚಿಕೊಳ್ನಾಡು ಅಲ್ಪ ಹಿರಿಯ ವಿದ್ಯಾರ್ಥಿ ಸಂಘನು ಕಟ್ಟುನ ಪನ್ಪುನ ಒಂಜಿ ಸಿದ್ಧತೆ ನಡತೊಂದಿತ್ತಂಡು. ಅಲ್ಪ ಏನನ ಫಸ್ಟ್ಗೆ ಅವನ ಯಾನ್ಲ ಯಾನ್ಲ ಸ್ಟೂಡೆ ಸ್ಕೂಲ್ ಒಂಜಿ ಹಿರಿಯ ವಿದ್ಯಾರ್ಥಿ ಏನಿರ್ತದೆ ಅದು ಯಾನ್ಲ ಐಕ್ ಪೋಯಿಂದು ಪೋಯೆ ಪೋದು ಅನಿರೀಕ್ಷಿತವಾದ ಏನನ್ನ ಫಸ್ಟಿಗೆ ಅಲ್ಪ ಪ್ರೆಸಿಡೆಂಟ್ ಮಂತು ಬುಡಿಯರು ಪೋಯಿನ ಪೆಟ್ಟಿಗೆ. ಅವು ಒಂಜಿ ತಿರುವುಂದಲ ಪನೊಲಿ ದಾಯ ಪಂಡ ಅವು ಒಂಜಿ ಸುಮಾರು 47 ವರ್ಷ ಇತಿಹಾಸ ಇತ್ತಿನ ಅಂಚಿನ ಒಂಜಿ ಸ್ಕೂಲ್ ಅವು. ಮಸ್ತ್ ಸಾವಿರಾರು ಸಾವಿರಾರು ದೊಡ್ಡ ಪ್ರತಿಭೆಲು ಅಲ್ತು ಪೋತಿರು. ಅಕ್ಲ ಒಂಜಿ ಮುಂದಾಲತ್ತದ ಅವಲೊಂಜಿ ಭಾಗ್ಯನೆ. ಬೊಕ ಅಕ್ಲೇನು ಪೂರ ಒಂಜಿ ಸೇರ್ಸಾವಡೊಂದು ಒಂಜಿ ಪ್ಲಾನ್ ಮಂತ. ಬೊಕ ಏತಾಂಡಲ 47 ವರ್ಷ ಆಂಡಲ ಆ ಸ್ಕೂಲು ನನ್ನಲ ಮೂಲಭೂತ ಸೌಕರ್ಯ ಹಿಡ್ದು ಪಿರವೇ ಇತ್ತಂಡ ಆ ಸ್ಕೂಲ್. ಅಂಚನೆ ಹಿಡ್ದು ಇಂಕ್ಲ ಓಲ್ಡ್ ಸ್ಟೂಡೆಂಟ್ ಅಕ್ಲೇನು ಮಾತ ಸೇರ್ಸದ ಅವಡಿಗೆ ದಾದಾಂಡಲ ಒಂಜಿ ಮಲ್ಪೊಡು, ಆ ಶಾಲೆಗೆ ದಾದಾಂಡಲ ಒಂಜಿ ಮಲ್ಪೊಡು ಅನ್ಪುನ ಒಂಜಿ ಪ್ಲಾನ್ ಇತ್ತು ಇಂಕ್ಲ. ಪ್ಲಾನ್ ಮಂತದ್ದು ಅಲ್ಪ ಒಂಜಿ ಗುಡ್ಡ ಇತ್ತನು, ಒಂಜಿ ಅಜ್ಪ ಸೆನ್ಸ್ ದಾತ್ ಜಾಗ ಇತ್ತು ಐಟ್. ಅವೇನು ದಾದಾನ್ಲ ಐಟ್ ತೋಟ ಮನ್ಪುನ ಒಂಜಿ ಒಂಜಿ ಪ್ಲಾನ್ ಮಲ್ತ ಇಂಕ್ಲು. ಐಕ್ ಆರ್ಥಿಕವಾಯಿನ ಸಂಗ್ರಹ ಅವಡತ ಐಕ್ ಬಡದು ಒಂಜಿ 2 ವರ್ಷ ಕಂಟಿನ್ಯೂಸ್ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಮತ್ತು ಕ್ರೀಡಾಕೂಟ ಪಂಡದ ಒಂಜಿ ಕಾರ್ಯಕ್ರಮ ಅಂತ ಐನಾತ್ ಐನಾತ್ ಊರುಡು ಪಿದೈ ಊರುಡು ಇತ್ತಿನಂಚಿನ ಹಿರಿಯ ವಿದ್ಯಾರ್ಥಿಗಳ ಸಂಪರ್ಕ ಮಂತದ್ದು ನಮ್ಮ ಆರ್ಥಿಕ ಸಂಗ್ರಹ ಪೂರ ಮಂತಿತ್ತ ಐಕ್. ಐನು ಸಂಘನು ರಿಜಿಸ್ಟ್ರೇಷನ್ ಪೂರ ಮಂತದ್ದು ಆಸ್ ಪರ್ ರೂಲ್ ಇಂಚ ಉಂಟು ಅಂಚನೆ ಮಂತೊಂದು ಪೋಯ. ಆ ಜಾಗನ ಪೂರ ಸಮತಟ್ಟು ಮಂತದ್ದು ಸುಮಾರು ಐಟ್ 100 ಬಜ್ಜಿದ ಪಾಡ್ದು ಗಿಡ ಪಾಡ್ದು ಬೊಕ್ಕ ಒಂಜಿ ಬಾಳೆ ಗಿಡ ಒಂದು ಪೂರ ಐಟ್ ಪಾಡ್ಯ. ಇತ್ತಂಜಿ 2.5 ವರ್ಷ ಅನ್ನ ದೈಕ್ಲೆಗ್ ಬಾರಿ ಶೋಕುಲ ದೈಕುಲು. ಎಂಕಲ ಉದ್ದೇಶ ಪಂಡ ಅವನ ಇದು ಮಾತಾ ಸ್ಕೂಲ್ ಮನ್ಪುವೆರ್ ಮಂತದ್ದು ಶಾಲೆ ದಾಕ್ಲೆಗ್ ಬುಡ್ದು ಬಿಡ್ಪೇರು ಐನು ನಾನಾ ನಿಕ್ಲು ತೂವನ್ಲೆ ಪಂಡದು. ಎಂಕ್ಲೆ ಅಂಚತ್ ಎಂಕ್ಲೆ 5 ವರ್ಷ ಇಂಕ್ಲೆ ಓಲ್ಡ್ ಸ್ಟೂಡೆಂಟ್ ನಕ್ಲೆ 5 ವರ್ಷ ತೂವೋಡು ತೂದು ಅವು ಫಲವರಿಯರ ಅನಾಗ ಶಾಲೆಗೆ ಹ್ಯಾಂಡ್ ಓವರ್ ಮಲ್ಪೊಡು ಅನ್ಪುನ ಒಂಜಿ ಉದ್ದೇಶ ಎಂಕ್ಲ. ಐಡ್ದಾದ ಶಾಲೆಗೆ ಎಡ್ಡೆ ಒಂಜಿ ನೆಕ್ಸ್ಟ್ ಒಂಜಿ ಮೂಲಭೂತ ಸೌಕರ್ಯ ಇಂಪ್ರೂವ್ ಮಲ್ಪೆರೆ ಒಂಜಿ ಆರ್ಥಿಕವಾಯಿನ ಬೆಂಬಲ ಐಟ್ ತಿಕ್ಕುನು ಅನ್ಪುನ ಒಂಜಿ ಉದ್ದೇಶ.
ಇತ್ತೆ ಇರು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಇಪ್ಪುನ ದಾತ್ರ ಎರಡು ಒಂಜಿ ಪಾತ್ರೆ ಅನ್ಕೇನೆ ಸಾಮಾನ್ಯ ರೀತಿ ದಾದ ನಮಕ್ ಕೆಂದ್ ಬರೊಂದುಂಡು ಪಂಡ ಸರ್ಕಾರಿ ಶಾಲೆಲು ಮುಚ್ಚೊಂದುಂಡು, ಸರ್ಕಾರಿ ಶಾಲೆ ಮುಚ್ಚುನ ಸ್ಥಿತಿಕ್ ಬೈದುಂಡು ಪನ್ಪುನ ಒಂಜಿ ಪಾತ್ರೆ ಕೇನೊಂದುಲ್ಲ. ಇಂಚಿನ ಈ ಪರಿಸ್ಥಿತಿಡ್ ಹಳೆ ವಿದ್ಯಾರ್ಥಿ ಸಂಘ ಇಜಿಂಡ ಹಿರಿಯ ವಿದ್ಯಾರ್ಥಿ ಸಂಘ ಪಂದ ಶಾಲೆಯಲ್ಲಿ ಇತ್ತುಂಡ ಅಕ್ಲೆನ ಜವಾಬ್ದಾರಿಲು ದಾದ ಪಂದೀರ್ ಪನ್ಪರು?
ಆಕ್ಚುಲಿ ನಮ್ಮ ಕಲ್ತಿನ ಶಾಲೆದ ಬಗ್ಗೆ ಒಂಜಿ ಮಸ್ತ್ ಮೋಕೆ ಇಪ್ಪುಂಡು. ನಮ್ಮ ನಮ್ಮ ಕಲ್ತಿನ ಶಾಲೆ ಪನ್ಪುನ ಅವು ಆಯ್ನಾರ್ತ ಆ ಶಾಲೆ ನನ್ನ ಒರಿಯೋಡು, ಆ ಶಾಲೆ ನನ್ನ ಇಂಪ್ರೂವ್ ಆವಡು ಪನ್ಪುನ ಅಂಚಿನ ಉದ್ದೇಶ ಇಪ್ಪುಂಡು. ಪ್ರತಿ ಊರಿಲ ಆ ಕಲ್ತಿನ ಶಾಲೆಗೆ ವಾಯ್ಟ್ ಜಾತಿ ಭೇದ ಮತ್ತು ಊಲ ಇಜ್ಜಂದೆ ಪ್ರತಿ ಊರಿಯಾಗಲ ಆ ಶಾಲೆದ ಮಿತ್ತು ಮಸ್ತ್ ಪ್ರೀತಿ ಇಪ್ಪುಂಡು. ಅಂಡಾಕ್ಲೇನ ಒಂಜಿ ಸೇರ್ಸವನ ಉದ್ದೇಶ ಸೇರ್ಸವಡು ನಮ್ಮ ಸೇರ್ಸದ ಆ ಶಾಲೆದ ಬಗ್ಗೆ ಒಂಜಿ ಅಕ್ಲೆಗೆ ಪಂಡೊಂದು ಇತ್ತಂಡ ಪ್ರತಿ ಶಾಲೆಡ್ಲ ಅಂಚನೆ ಹಿರಿಯ ವಿದ್ಯಾರ್ಥಿ ಸಂಘ ಮಲ್ತಂಡ ಶಾಲೆನ ಇಂಪ್ರೂವ್ ಮಲ್ಪೆರೆ ಅವಕಾಶ ಉಂಡು. ಇತ್ತೆ ಅಲ್ಪ ಕಲ್ತಿನ ಅಕ್ಲು ಒಂಚೊಂಚ ಎಡ್ಡೆ ಹುದ್ದೆಡಿಪ್ಪುವೆರು, ಅಕ್ಲೆ ಬರಿಯರೆ ಪುರ್ಸೊತಿಪ್ಪುಜಿ, ತೋಡುನ ಆಸೆ ಇತ್ತಂಡ ಅಡ್ಡೆ ಬರಿಯರೆ ಪುರ್ಸೊತಿಪ್ಪುಜಿ. ಅಂಚಿನ ಅಪಗ ನಮ್ಮ ಒಂಜಿ ಕೊಂಡಿ ಅದು ನಮ್ಮ ಕೆಲಸ ಮಂತಂಡ ತನ್ನತಿ ಪ್ರತಿ ಶಾಲೆಲ್ಲ ನಮ್ಮ ಇಂಪ್ರೂವ್ ಮನ್ಪೊಲಿ. ಸರ್ಕಾರಿ ಪ್ರತಿ ಸರ್ಕಾರಿ ಶಾಲೆಲ್ಲ ಒಂಜಿ ಉನ್ನತ ಮಟ್ಟಕ್ಕೆ ಪೋವ ಅಂತ ಪಂದೆನ ಅನಿಸಿಕೆ.
ನಮ್ಮ ಕಲ್ತಿನ ಶಾಲೆನ ಮದಪಂದೆ ಒರ ಅಂಚಿಗೊರ ಪಿಜಿರ್ದು ತೂವೊಡು ಇರು ಪನ್ಪರು.
ಅಂದ್
23ನೇ ಬಂಟ್ವಾಳ ತಾಲೂಕು ಸಾಹಿತ್ಯ ಸಮ್ಮೇಳನ ಆ ಒಂಜಿ ಸಮ್ಮೇಳನದ ಪ್ರಧಾನ ಸಂಯೋಜಕ ಆದಲ ಇರು ಬೇಲೆ ಮತ್ತೊಂದುಲ್ಲ ಪನ್ಲೆ ಇರಿಗೆ ಸಾಹಿತ್ಯದಂಚಿ ಅಂಚ ಒಲವು ಬರ್ತದೆ.
ಆಕ್ಚುಲಿ ಪನ್ಪುಂಡ ಐತ ಬಗ್ಗೆ ದಾಲ ಇಂಕ್ ಬೇಸಿಕ್ ನಾಲೆಜ್ ಎಲ್ಲ ಇಜ್ಜಾಂಡ್. ಎನ್ನ ಎಂಕಲ್ನ ಓಲ್ಡ್ ಸ್ಟೂಡೆಂಟ್ ಕಮಿಟಿಡ್ ಒಂಜಿ ರಡ್ಡ್ ಜನ ಸಾಹಿತ್ಯ ಪರಿಷತ್ ರೀತಿನಕ್ಲು ಇತ್ತೇರು. ನಮ್ಮ ಪ್ರತಿ ವರ್ಷ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಕ್ರೀಡಾಕೂಟ ಸಮ್ಮೇಳನ ಮನ್ಪುವ ಬೊಡ್ಚಿ ಈ ಸಲ ಸಾಹಿತ್ಯ ಸಮ್ಮೇಳನ ಮನ್ಪುಗ ಅಂದಾಕ್ಲ ಅದು ಪಂಡೇರು. ಯಾ ಪಂಡೆ ಎಂಕ ಐತ ಬಗ್ಗೆ ದಾಲ ಬೇಸಿಕ್ ನಾಲೆಜ್ ಎಲ್ಲ ಇಜ್ಜಿ ಇಜ್ಜಿ ಇಂಕ್ಲು ಮತ್ತೆ ಉಲ್ಲ ಮಲ್ಪುಗ ಶುರು ಮನ್ಪುಗ ಇರ್ ಪಿದಾಡಿಯರ್ನ ಯಾರು ಒಂದು ಪಂಡೇರು. ಓಕೆ ಎಂದು ಪಂಡ ಓಕೆ ಎಂದು ಪಂಡದು ಯಾನ ಆಯ್ಕೆ ಇದು ಕಮಿಟಿ ಪೂರ ಮನ್ಪುನಾಗ ನನ್ನ ಪ್ರಧಾನ ಸಂಯೋಜಕ ಐಕೆ ಮಲ್ತೇರು. ಜನವರಿ 4 5 ಅವೇ ಅವೇ ಎಂಕಲ್ನ ಸರ್ಕಾರಿ ಪ್ರೌಢಶಾಲೆ ಮಂಚಿಡ್ ಬಂಟ್ವಾಳ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡತೊಂದುಂಡು. ಯಶಸ್ವಿ ಆಪಿನ ಅಂಚಿನ ಖಂಡಿತ ಎಂಗ್ಲೇಕ್ ಭರವಸೆ ಉಂಟು ಮೇಡಮ್.
ಉಂಡು. ಇರು ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ತಾರೆ, ಐದು ಬೊಕ್ಕ ಕೃಷಿನ ಇರು ಉದ್ಯೋಗ ಆದ ತೊಂಡರು, ಸಾಮಾಜಿಕ ರಂಗ ಎಡ್ಲ ಗುರುತಿಸವಂಡರು, ಒಟ್ಟು ಒಂಚೂರು ಸಾಹಿತ್ಯ ಚಟುವಟಿಕೆ ಎಡ್ಲ ಉಲ್ಲರು. ಈತ ಮಾತ ತೂನಾಗ ಇರೆಗ್ ತೃಪ್ತಿ ಕೊರ್ನಂಚಿನ ಬೇಲೆ ಇಜಿನ ಇರೆಗ್ ತೃಪ್ತಿ ಕೊರ್ನವು ಓ ಕ್ಷೇತ್ರ?
ಕೃಷಿಲ ಸಾಮಾಜಿಕ ಸೇವೆ ಅಂದ್ ಪನೊಲಿ. ಸಾಮಾಜಿಕ ಸೇವೆ ದಾಯ ಪಂಡ ಯಾನ್ ಒಂಜಿ ಪರಿಚಯ ಜೀವನದ ಪಿದಾಡ್ದು ಇತ್ತೆ ಮಸ್ತ್ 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 ಯಾನ್ ಶಾಲೆದ ಒಂಜಿ ಪ್ರೆಸಿಡೆಂಟ್ ಆಯ್ನ ಹಿಡಿದು ಬೊಕ್ಕ ಸುಮಾರು ಇತ್ತೆ ಆ ಶಾಲೆ ಹಿಡಿದು ಸುಮಾರು 4,500 ಜೋಕ್ಲು ಅಲ್ಪಡ್ದು ಇತ್ತನೇಟ ಪೋತೇರು. ಆಲ್ಮೋಸ್ಟ್ ಹೆಚ್ಚಿನ ಐಟ್ ಒಂಜಿ 50% ಅಂಡಲ ಇಂಕ್ಲ ಐತೆ ಪರಿಚಯ ಅಂಡ್ ಎಡ್ಡೊಂಜಿ ಫ್ರೆಂಡ್ಶಿಪ್ ತಿಕ್ಕುಂಡು. ಬೊಕ್ಕ ನಮ್ಮ ಸಮಾಜಕ್ಕೆ ದಾದ ಕೊರಿಯರ್ ಇಂಕ್ ಲಯನ್ಸ್ ಕ್ಲಬ್ ಸೇರ್ದ ಸಮಾಜಕ್ಕೆ ನಮ್ಮ ಅದು ಕೊರ್ನೆಡ್ದು ಐಟ್ ಮಸ್ತ್ ಖುಷಿ ತಿಕ್ಕುಂಡು. ಐಟ್ ಐಟ್ ಮಸ್ತ್ ಖುಷಿ ತಿಕ್ಕುಂಡು. ಐಕ್ ಬಡದೊಂಚೂರು ಇಲ್ಲದಕ್ಲ ಸಪೋರ್ಟ್ಲ ಬೋರ್ಡು ನಮ್ಮ ಅಂಚೆ ಬಿದಾಯ್ಬೋದು ಬೇಲೆ ಮನ್ಪಡ್ದಂಡ ಅವು ಖಂಡಿತ ಉಂಡು. ಐಟ್ ಖುಷಿ ತಿಕ್ಕುಂಡು.
ಇತ್ತೆ ಇಲ್ಲದಕ್ಲಿನ ಸಪೋರ್ಟ್ ಬನ್ನಾಗ ಯಾನೊಂಜಿ ಪಾತ್ರಕ್ಕೇನುವೆ ಇತ್ತೆ ಪಿದೈ ಏರ್ ಪನ್ಪೆರು ದಾದ ಅವು ವಿಷಯ ಬುಡ್ಲಿ ಈರು ಇತ್ತಿನ ಉದ್ಯೋಗ ಬುಡ್ತು ಕೃಷಿಕ್ ತಂಚಿ ಬರ್ಪೆ ಪನ್ನಾಗ ಇಲ್ಲದುಲ್ಲೈ ಇಲ್ಲದಕ್ಲೇನ ಪಾತೆರ ಇಜಿಂಡ ಇಲ್ಲದಕ್ಲೇನ ಸಪೋರ್ಟ್ ಇರೆಗೆ ಎಂಚ ಇತ್ತುಂಡು ದಾದ ಪಂಡೇರು?
ಅವು ಪ್ರಮುಖವಾಯಿನ ಪಾತ್ರ ಐಟ್ ಇತ್ತುಂಡು. ಪಂಡ ದಾಯ ಪಂಡ ಯಾನ ಇಂಚ ಇಂಚ ಬುಡ್ಪೆ ಅಂದೆನ್ನ ಬಡದಿರ ಪನ್ನಾಗ ಮಸ್ತ್ ಸಪೋರ್ಟ್ ಮಂತಲ್ಲ. ಒಂಜಿನ ಉದ್ದೇಶ ಪಂಡ ನಮ್ಮ ಜೋಕುಲ್ನ ಭವಿಷ್ಯ ಬೋರ್ಡು. ಬೊಕ್ಕ ಇತ್ತೆದ ಪೊಂಜನಕ್ಲು ಸಿಟಿ ಟಿಂಕ್ಲು ಸಿಟಿ ಇತ್ತ ಸುಮಾರು 10-12 ವರ್ಷ ಸಿಟಿ ಇತ್ತ ಸಿಟಿ ಬುಡ್ದು ಊರು ಬರಿಯ ರೈತದ ಪೊಂಜನಕ್ಲು ಒತ್ತೊಂದು ಅಂಚಿನ ಪರಿಸ್ಥಿತಿ ಇಜ್ಜಿ. ಅಂಡ ಆಲ್ ಊರು ಊರಿಗೆ ಪೋಯಿಂದು ಒತ್ತೊಂಡಲ್ ಊರುಡು ಪೋದು ಎಂಕ್ಲು ಅವ್ಲು ಸೆಟ್ಲ್ ಹಾಕಂದು ಒತ್ತೊಂಡ ಊರುಡು ಎಂಕ್ಲು ಸೆಟ್ಲ್ ಆಯ. ಇತ್ತ ಆಕ್ಚುಲಿ ಅಲ್ಲೇನೈತೆ ಒತ್ತಡದ ಏನಾದ್ರು ಜಾಸ್ತಿ ಅಲ್ಲೇನ ಒತ್ತಡದ ಜೀವನ ಅಪ್ ಆ್ಯಂಡ್ ಡೌನ್ ಮನ್ಪುಡು ಊರುಡ್ದು ಇಡೆಗೆ ಅಪ್ ಆ್ಯಂಡ್ ಡೌನ್ ಮನ್ಪುಡು ಆ ಊರ್ದು ಇಡೆ ಅಪ್ ಆ್ಯಂಡ್ ಡೌನ್ ಮಲ್ತದ ಇಂಕ್ ಫುಲ್ ಸಪೋರ್ಟ್ ಮಂತೀರಿ. ಅವು ಐತೆ ಸಾಮಾಜಿಕ ಜೀವನದ ತೊಡಗಿಸಾಯಿನಕ್ಲ ಅಂಚೆನೆ ಪ್ರತಿಯೊಂಜೆಕ್ಲ ಅಕ್ಲ ಸಪೋರ್ಟ್ ಜನ ಅವಲ ಮನ್ಪೆರೆ ಅಪ್ಪಜಿ ಫುಲ್ ಸಪೋರ್ಟ್ ಉಲ್ಲೆ.
ಆತ ಸಪೋರ್ಟ್ ಆದ ಪುನಃ ಇರಿನ ಬುಡೆದಿನ ಪುದರ್ ಪನ್ಲೆ ಯಾರ್ದಾದ ಮಲ್ತೊಂದುಲ್ಲೇರು?
ದಿವ್ಯಾ ರೈ ಮಣದು ದಿವ್ಯಾ ರೈ ಆರ್ MSEZ Mangalore special economic zone ಐಟ್ ಮ್ಯಾನೇಜರ್ ಅದುಲ್ಲೇರು.
ದಾಯಿ ಪಂಡ ಇತ್ತೆ ಗಿರ್ ಪನ್ಲೆಕ್ಕನೆ ಹಳ್ಳಿಡ್ದು ಪೇಂಟೆ ಬತ್ತದ ಬೇಲೆ ಮಲ್ಪುನೆ ಅವಲ ಅಪ್ ಅಂಡ್ ಡೌನ್ ಡೈಲಿ ಪನ್ನಾಗ ಆತೆ ಬಂಗದ ಬೇಲೆ, ಅಂಜೋಲಿಡ್ದಲ ಪೊಂಜೋಲೆಗೆ ಆತೆ
ಮಸ್ತ್ ಒತ್ತಡದ ಬೇಲೆ ಅಂತ.
ಈ ರೀತಿ ಪಂಡರು ಜೋಕ್ಲೆನ ಭವಿಷ್ಯಗಾರ್ದಲ ಯಾನ್ VRS ದೆತ್ತೊಂದು ಕೃಷಿ ತಂಚಿ ಬರ್ಪುನ ಎಡ್ಡೆನೆ ಅಂದ ಎಂಕ್ ತೋಜಿಂಡು ಪಂಡರು.
ಇತ್ತೆ ಇರು ಇರೇನ ಬುಡೇದಿನ ಬಗ್ಗೆ ಒಂಜಿ ಅತ್ ಪಟ್ಟೊಂಡರು ಪನ್ಲೆ, ಇರೇನ ಜೋಕುಲ್ ದಾದ ಮಲ್ತೊಂದುಲ್ಲೆರ್, ಅಕ್ಲೆನ ಪುದರ್ದಾದೆ?
ರಡ್ಡ ಜೋಕ್ಲು ಮೇಡಮ್. ಮಲ್ಲ ಮಗೆ ಅರ್ಪನ್ ಬಂಡದು 10ನೇ ಕ್ಲಾಸ್ ಉಲ್ಲೆ. ಎಲ್ಲಿಯ ಮಗಳು ಇಶಿ ಬಂಡದು, ಅಲ್ಲಿ 3ನೇ ಕ್ಲಾಸ್ ಉಲ್ಲ. ಎನ್ನ ಮಗೆಲ್ಲ ಅಂಚೆನೆ ಆಯ ಸಾಧಾರಣ ಒಂಜಿ 6th standard ಮುಟ್ಟ ಮುಲು ಕುಡ್ಲಡೆ ಶಾಲೆಗೆ ಪೋಂದಿತ್ತೆ. ಐದು ದೊಕ್ಕ ಊರುಡು ಶಾಲೆಗೆ ಪಾಡಿಯ.
ಎಂಚಾಂಡ್ ಅಕ್ಲೆ ಅಡ್ಜಸ್ಟ್ ಆಯರೆ ಹಳ್ಳಿಗೆ?
ಫಸ್ಟ್ ಗಾಗಲ ಒಂಚೂರು ಬಂಗಾಂಡ್ ಪನ್ನ ಸಿಟಿ ಟಿತ್ತಿನ ಜೋಕುಲು ಅವಲು ಪೋದು ಹಲ್ಲಿಡು ಬೊಕ್ಕ ಇತ್ತೆ ಇತ್ತೆ ದಾದ ಬಂಡ ಐದು ಬೊಕ್ಕ ಬೊಕ್ಕ ಅಂಡ ದಾದ ಬಂಡ ಆಯನ ಇಲ್ಲದ ಕೆಲಸ ಆಗ ಒಂಚೂರು ಫಸ್ಟ್ ಫಸ್ಟ್ ಕಲ್ಪೊಡು ಪನ್ಪುನ ಇಂಟ್ರೆಸ್ಟ್ ಬತ್ತುಂಡು. ಈ ಆನ ಕಿದೆಕ್ ಪೋಂದಿಪ್ಪುನಾಗ ಕಿದೆಕ್ ಬರೊಂದಿತ್ತೆ ಕೆಲಸ. ಐದು ಬೊಕ್ಕ ಫುಲ್ ಪ್ರತಿ ಒಂಜಿಲ ಬೊರಿಪುನ ಒಂಜಿ ಬುಡ್ದು ಕಿದೆತ್ತ ಪ್ರತಿ ಒಂಜಿ ಬೇಲೆಡೆಲ್ಲ ಆಡ ಮನ್ಪ ಒಂದಿಲ್ಲ. ಇವನ್ ಇತ್ತೆಲ್ಲ ಪ್ರತಿ ಒಂಜಿಲ ಯಾನ್ ಇಜ್ಜಿನ ಪ್ರತಿ ಒಂಜಿಲ ಸುಧಾರಿಪುನ ಅಂಚಿನ ಕೆಪಾಸಿಟಿ ಆಡ ಇತ್ತೆ ಬತ್ತದುಂಡು. ಪೂರ ಬೇಲೆಲ್ಲ ಆಯ್ತೆ ಮಂತೊಂದುಲ್ಲೆ. ಬೊಕ್ಕ ಇತ್ತೆ ಆಕ್ಲಿ ಮಸ್ತ್ ಖುಷಿ ಆತಂದ ಪಂಡ ಇತ್ತೆ ಊರುಡು ನನಗೆ ಫ್ರೆಂಡ್ಸ್ ನಕಲು ಜಾಸ್ತಿ ತಿಕ್ಕುರು. ಸಿಟಿ ಪಂಡ ಲಿಮಿಟೆಡ್ ಆತನ, ಶಾಲೆಗೆ ಪಂಡ ಮಾತ್ರ. ಬೊಕ್ಕ ಫ್ಲಾಟ್ ಇತ್ತು ನನ್ನ ಬರಿತ ಫ್ಲಾಟ್ ದಾಕ್ಲಿ ಇಪ್ಪತ್ತ ಫ್ಲಾಟ್ ದಾಕ್ಲಿ ಗೊತ್ತಾಯ್ಪುಜಿ. ಅಂಚ ಅಂಚಾದ ಇತ್ತೆ ಊರುಡು ಮಸ್ತ್ ಖುಷಿ ಆತನ ಅಲ್ಪ ಆಕ್ಲೆಲ್ಲ.
ಇತ್ತೆ ಮಲ್ಲಾಪುನಂಚಿನ ಜೋಕ್ಲೆಗ್ ಹಳ್ಳಿದ ವಾತಾವರಣ ಏತು ಪೂರಕ ಆದುಂಡು, ಅಕ್ಲೆನ ಬೌದ್ಧಿಕ ಶಕ್ತಿ ಬುಲೆಚಿಲುಗುಲ ಅಕ್ಲೆಗ್ ಒಂಜಿ ಮಾನಸಿಕವಾದಲ್ಲ ಏತೊಂಜಿ ನೆಮ್ಮದಿ ಕೊರ್ಪುಂಡು ಇರ್ ಪನ್ಪರ್?
ಖಂಡಿತ ಅಕ್ಲೆ ಮಸ್ತ್ ನೆಮ್ಮದಿ ಕೊರ್ಪುಂಡು. ಬೊಕ್ಕ ಒಂಜಿ ಅಕ್ಲೆ ಪಂಡ ಅಲ್ಪದ ಪರಿಸರ ಆ ಒಂಜಿ ಮಾತೆರ್ಲ ಪಾತ್ ಬತ್ತದ ಪಾತೆರುನ ಒಂಜಿ ನಮ್ಮಂದೇನು ಪಟ್ಟೋನು ಅಂಚಿನ ವ್ಯವಸ್ಥೆ ಉಪ್ಪುಂಡ ಹಲ್ಲಿಡು ಮಾತ್ರ. ಸಿಟಿಟ್ ಅಂಚಿನ ಬಾರಿ ಕಡಿಮೆ. ಅಂಚನೆ ಇರ್ತದೆ. ಅವು ಅವು ಒಂಜಿ ಅಕ್ಲೆಗ ಫ್ಯೂಚರ್ ಬಾರಿ ಉಪಕಾರ ಆವುಂದೆನ್ನ ಅನಿಸಿಕೆ. ದಾಯೆ ಪಂಡ ಇತ್ತ ಇತ್ತ ಎನ್ನ ಕಿದೆಟಿ ಯಾನ ಪೂರ ಕಲ್ಪವನ ಹಿಡ್ದದು ಆಯನ ಫ್ಯೂಚರ್ ಒಂಜಿ ಒಂಜಿ ಯಾನ್ ಇಂಚ ಮಂತದೆ ಇಂಕ್ ಅವಲ ಆನ ಇಂಚಲ ಬದುಕೋಲಿ ಅಂತ ಪನ್ಪುನ ಒಂಜಿ ವ್ಯವಸ್ಥೆ ಆಗಲ ಬರುವಂದು ಎನ್ನ ಅನಿಸಿಕೆ ಮೇಡಮ್.
ಇತ್ತೆ ದಾದ ಪಂಡ ಅಮ್ಮಗ್ ತೀರುಜಿ ಪಂದ್ ಇರು ಕೂಡ ಊರುಗು ಪೋಯಿನಾರು. ಇರೆ ಗೊತ್ತುಪ್ಪು ಹಳ್ಳಿಲು ವಾ ಪರಿಸ್ಥಿತಿ ಉಂಡು ಪಂಡ ಏತೋ ಇಲ್ಲಲ್ ಜವನಿರು ಪೂರ ಪೇಂಟೆ ದಂಚಿ ಉಲ್ಲೇರು, ಪ್ರಾಯದಕ್ಲು ಮಾತ್ರ ಹಳ್ಳಿಡು ಉಲ್ಲೇರು. ಒವ್ವಾ ಒಂಜಿ ರೀತಿಡ್ ನಮ್ಮ ತೂಪುನಂಡ ಈ ಹಳ್ಳಿಲು ಒಂಜಿ ರೀತಿಯ ವೃದ್ಧಾಶ್ರಮ ಆವೊಂದುಂಡ ಪನ್ಪಿನ ಒಂಜಿ ಪೋಡಿಗೆ ಪುಟ್ಟೊಂದುಂಡು. ಇಂಚಿನ ಪರಿಸ್ಥಿತಿಡ್ ಈರು ಕೂಡ ಊರುಗು ಪೋನಾಗ ಇರೇನ ಅಮ್ಮಗ್ ಏತು ಖುಷಿ ಅಂಡ್ ಇರೇನ ಅಮ್ಮದಾದ ಪಂಡೇರು?
ಆರ್ ಪಂಡ ಸುಮಾರು ಒಂಜಿ 2.5 ವರ್ಷ ಆರು ಒರ್ತಿ ಇತ್ತಿರಿ ಇಲ್ಲಾಡು ಒರ್ತಿ ಇತ್ತಿರಿ ಪಂಡ ಬೊಕ್ಕ ಆರೆ ಒಂಜಿ ಲಾಸ್ಟ್ ಲಾಸ್ಟ್ ಕನಕ ಒಂಜಿ ಮೇಡ್ ಕುಲದಿತ್ತೆ. ಅವು ಏತಂಡಲ ನಮ್ಮ ನಮ್ಮ ಇತ್ತಲೆ ಕಾಪುಜತೆ ಎಂಕ್ಲೆ ಸ್ಯಾಟರ್ಡೆ ಸಂಡೆ ಇಲ್ಲಡೆ ಪೋಂದಿತ್ತ. ಇಲ್ಲಡೆ ಪೋದು ಬನ್ನಾಗ ಆರ್ ನಂಜಿ ಪಂಡ ಮಸ್ತ್ ಬುಲ್ತೊಂದಿತ್ತೇರು. ಎಂಕ್ಲು ಬನ್ನಾಗ ಎಂಕ್ಲು ಬುಡ್ದು ಪೋಪುಲೆಕ ಒಂದಿತ್ತುಂಡು. ಎಂಕ್ಲೆಗೆಲ್ಲ ಮಸ್ತ್ ಫೀಲ್ ಆವೊಂದಿತ್ತುಂಡು. ಓಪನ ಶನಿವಾರದಾನಿ ಪೋನಾಗ ಬಾರಿ ಖುಷಿ. ಅವೇ ಸಂಡೇ ಬೈಯ ಕತ್ತಲೆಗೆ ಪಿದಾಡ್ನಾಗ ಆರ್ ಒಂಥರ ಅಂದ್ ಮಂತೊಂದಿತ್ತೇರು. ಅಂಚ ಎಂಕ್ಲ ಈ ನಿರ್ಧಾರ ಅದು ಅಡೆ ಪಿರ ಪೋತನಾಗ ಆರ್ ಮಸ್ತ್ ಖುಷಿ ಇಟ್ಟಿತ್ತೇರು, ಮಸ್ತ್ ಖುಷಿ ಇಟ್ಟು. ಬೊಕ್ಕ ಆರೆಗೊಂಜಿ ಪ್ರಾಯಲಾಂಡ್ 80 ಎಬೋ ಆಂಡ್ ಆರು ಬೊಕ್ಕ ಜೆತ್ತಿನವಲ ಆಯರು. ಜೆತ್ತಿನವಲ ಅದು ಸುಮಾರು ಒಂಜಿ 2 ವರ್ಷ 2.5 ವರ್ಷ ಜೆತ್ತಿನವಲು ಇತ್ತೇರು. ಅಪಗ ಯಾನೆ ತೂ ಒಂದಿತ್ತೆ ಆರೇನು ಲಾಸ್ಟ್ ಮುಟ್ಟಲ್ಲ ಆರೇನು ಮೀಪವನ ಪತ್ತುನ ಪ್ರತಿ ಒಂಜಿಲ ಆರ್ನ ಕೆಲಸ ಮನ್ಪುನ ಸೌಭಾಗ್ಯ ಎಲ್ಲ ಎಂಕ್ ತಿಕ್ಕುದುಂಡು. ಕರಿನ ಫೆಬ್ರವರಿ ಆರು ತೀರ್ದು ಪೋಯರು.
ಪಂಡ ಆರ್ಲ ಒಂಜಿ ತೃಪ್ತ ಜೀವನ ಅನುಭವಿಸಾದೆ ಒಂಜಿ ಜೋಕ್ಲು ಪೂರ ಒಟ್ಟಿಗೆ ಇಪ್ಪುನ ಒಂಜಿ ಖುಷಿಟೆ ಪೋಯರು ಪನ್ಪ ಒಂಜಿ ತೃಪ್ತಿ ಇರೆಗುಂಡು.
ಖಂಡಿತ ಖಂಡಿತ. ಲಾಸ್ಟ್ ಲಾಸ್ಟ್ ಸ್ಟೇಜಿಗೆ ಅನಗ ಏನಾರ ಡನ್ನನಾಗ್ಲಿ ದೂರ ಅಡಿತನಕ್ಲು ಎಲ್ಲ ಬರ್ಪದೆ, ಎನ್ನ ಒಂಜಿ ಅಕ್ಕಲ ದೂರ ಅಡಿತನಕ ಬರ್ತದೆ. ಆರ್ನ ಅಂತಿಮ ದಿನಕ್ಕನಗ ಇಂಕ್ಲು ನಾಲ್ಕು ಜನಲ ಅವೇ ಇಲ್ಲ ಒಟ್ಟಿಗೆ ಇತ್ತು ಪೋಯಿನ ತೃಪ್ತಿ ಪೋತೇರೆ.
ಇತ್ತೆ ಕೃಷಿ ತಂಚಿ ಬರೋಡು ಪಂದ್ ಏರಾಂಡಲ ಜವನೆರ್ ಏನೊಂದಿತ್ತೇರ ಅಕ್ಲೆಗ್ ಒಂಜಿ ದಾದಂಡಲ ಕೆಬಿ ಪಾತೆರ ಪನ್ಪುನಾಂಡ ಇರ್ದಾದ ಪನ್ಪರ್?
ಅವೇನು ಪ್ರೀತಿ ಮನ್ಪುಲೆ, ಕೃಷಿನ ಪ್ರೀತಿ ಮನ್ಪುಲೆ, ಅವು ನಿಕ್ಲೆಗ್ ಮಸ್ತ್ ಕೊರ್ಪುಂಡು, ಹೆಲ್ತ್ ಕೊರ್ಪುಂಡು. ಬೊಕ್ಕ ಕೇವಲ ಒಂಜಿ ನಮ್ಮ ಫ್ಯಾಷನ್ದ ಜೀವನಕ್ಕೆ ಪೋಂಡ ಎಲ್ಲಂಜಿ ನಮಕ್ ಲಾಸ್ಟ್ಗೆ ನುಪ್ಪು ಕೊರ್ಪುಂಡು ಅವೇ. ಐನು ಪ್ರೀತಿ ಮನ್ಪುಲೆ, ಅವೇನು ಐನು ಖುಷಿ ಪಡೆಯಲ್ಲ ಐಟ್ ಕೆಲಸ ಮನ್ಪುನೆಟ್ ಅವು ಖಂಡಿತ ಮಸ್ತ್ ಖುಷಿ ಕೊರ್ಪುಂಡು, ಹೆಲ್ತ್ ಕೊರ್ಪುಂಡು, ಜೀವನಗು ಕಡೆ ಮುಟ್ಟಲ ನಿಕ್ಲೆ ಆರೋಗ್ಯಲ ಒರಿಪುಂಡು, ಖುಷಿಲ ಕೊರ್ಪುಂಡು ಅಂತ ಪನ್ನೊಂದು.
ಇತ್ತೆ ಯುವ ಕೃಷಿಕೆ ಅದು ಗುರುತಿಸಾವನ್ನ ರಾಮ್ ಪ್ರಸಾದ್ ರೈ ತಿರುವಾಜೆ, ಇರೆಗ್ ಎಲ್ಲೆದ ಬಗ್ಗೆ ಒಂಜಿ ಕನ ಉಂಡೊಂದು ಪಂಡ ಅವು ದಾದಿ?
ನನಾತ ಸಮಾಜ ಸೇವೆ ಮನ್ಪೊಡು. ನಮಕ್ ಆ ಸಮಾಜ ಸೇವೆ ಮನ್ಪೊಡು ಅಂಚ ನಮ್ಮಡೆಲ್ಲ ಆರ್ಥಿಕವಾದೊಂದು ಬೋಡು, ಕೃಷಿ ನನಲಾತ್ ಇಂಪ್ರೂವ್ ಮನ್ಪೊಡು. ಆಯ್ತು ಆಯ್ದಾದ ಸಮಾಜ ಸೇವೆಗೆ ಜಾಸ್ತಿ ಜಾಸ್ತಿ ಅನ್ನ ತೊಡಗಿಸವಡು. ಆ ಮೂಲಕ ಏರು ನೀಡಿ ಉಲ್ಲೇರ ಆಕ್ಲೆಗ್ ನಮ್ಮಡದಾಯಿನ ಹೆಲ್ಪ್ ಮಂತೊಂದು ಐಟು ತಿಕ್ಕುನ ಖುಷಿನ ಅನುಭವಿಸ ಇಪ್ಪೊಡು ಒಂದು.
ಅಂಚ ಇರ್ ಪನ್ಪರ್ ಪಂಡ ನಮ್ಮಡ್ದಾದ ಬೇತೆಕ್ಲೆಗ್ ಹೆಲ್ಪ್
ಅವೇ ಮಲ್ಲ ಖುಷಿ.
ಇರ್ ಪನ್ಪರ್. ಇರೇನ ಈ ಸಂತೃಪ್ತ ಬದುಕಡ್ ಈರ್ ಎರೆಗಾಂಡಲ ಒಂಜಿ ಸೊಲ್ಮೆ ಪನೋಡು ಇಜಿಂಡ thanks ಪನೋಡು ಪಂದಾಂಡ ಈರ್ ಎರೆನ ನೆನಪುವರು?
ಜೀವನದ ಒಂಜಿನದ ಯಾನ್ ಫಸ್ಟಿಗೆ ಪಂಡೆ, ಯಾನ್ ಒಂಜಿ ಪ್ರೈವೇಟ್ ಕಂಪನಿಗೆ ಸೇರ್ದಾಪುನೆ. ಅಲ್ಪ ಅಕ್ಲೆಂಕ್ ಮೋಟಿವೇಶನ್ ಮಲ್ತೇರು, ಈರ್ ಅಲ್ಪಡ್ದು ಮುಲ್ಪ ಬೊಡ್ಚೀರು, ಮುಲ್ಪಡ್ದು ಪೋಲೆಂದು. ಏರ್ಲ ಅಂಚ ಪನ ಅಕ್ಲ ಅವಶ್ಯಕತೆ ಇಜ್ಜಿತ್ ಇತ್ತಿಜ್ಜಿ. ಅಕ್ಲ ಅಂಚ ಪನ್ನೆಡ್ದಾದ ಯಾನ್ ಬೇತೆ ಇಜ್ಜಿಂಡ ಅವಲೈತುದೆ ನನಲ ಅವಲೈತುದೆ ದಾದನ ಒಂಜಿ ಅಲ್ಪದ ಎನ್ನ ಕೊಲೀಗ್ನಕ್ಲು ಒಂಜಿ. ಬೊಕ್ಕ ಎನ್ನ ಪೊಲೀಸ್ ಜೀವನ ವಾಂಡ್ ಐಡ್ದೊಕ್ಕ ಅಲ್ಪಡ್ದು ಎನ್ನ ಪಿರ ಪೋಪುನಂಚಿನ ಎನ್ನ ಎನ್ನ ಉದ್ದೇಶಗು ಎನ್ನ ವೈಫು ಅರೆಲ್ಲ ಅಲ್ಪ ಎಣ್ಣೆಡುದಾಯ ಪಂಡ ಏನ ಇಜ್ಜಿಂಡ ಅಕ್ಲು ಸಪೋರ್ಟ್ ಇಜ್ಜಿಂದ ಎಂಕ್ ಪಿರ ಪೋದು ಎನ್ನ ಅಂದೆಕ್ ಎನ್ನ ಇಷ್ಟಕ್ಕೆ ತಕ್ಕ ಏನ್ ತೊಡಗಿ ಸೇರ ಸಾಧ್ಯ ಇಲ್ಲ ಇಜ್ಜಿ. ಆ ಒಂಜಿ ಅಕ್ಲ ಸಪೋರ್ಟ್. ಬೊಕ್ಕ ಏನಿತ್ತೆ ಸಮಾಜ ಸೇವೆಗೆ ಅಂಚೆ ಪಿದಾಡಿ ಬೊಕ್ಕ ಎನ್ನ ಊರ್ದ ಜನಕುಲು ಪ್ರತಿಯೊರ್ಲ ಎನ್ನ ಓಲ್ಡ್ ಸ್ಟೂಡೆಂಟ್ ನಕ್ಲಾಡು, ಎನ್ನ ಊರ್ದ ಜನಕ್ಲಾಡು ಮಸ್ತ್ ಹೆಲ್ಪ್ ಅಂತಂದಿಲ್ಲ, ಮಸ್ತ್ ಸಪೋರ್ಟ್ ಅಂತಂದಿಲ್ಲ. ಅಂಚೆ ಪ್ರತಿಯೊರಿ ಏನೆಲ್ಲ ಪರ್ಸನಲ್ ಪುದರೋಣಂದೆ ಪ್ರತಿಯೊರಿ ಏನೆಲ್ಲ ಎಂಕ್ ಹೆಲ್ಪ್ ಇತ್ತು ಮೇಡಮ್. ಒಂಜಿನ ನಮ್ಮ ಎಡ್ಡೆ ಅಂತ ಮಾತಾಡ್ಲ ಎಡ್ಡೆ ಅಂದ್ ಲೆಕ್ಕ.
ಅಂಚೇರ್ ಪನ್ಪರು ಒಯ್ತೆ ನಮ್ಮ ಏಪಲ ಕೈಪೆನ್ ಮದಪುಡಿಗೆ ತೀಪೆನ್ ನೆನಪು ದಿಯೋಡಿಗೆ. ಅಂಡ ಕೆಲವು ಸಂದರ್ಭದ ದಾದ ಪಂಡ ನಮ್ಮನ ಜೀವನದ ನಡತನ ಕೈಪೆ ಘಟನೆಲ್ಲ ನಮ್ಮ ನೆನಪು ದಿಯೋಡಪುಂಡು ದಾಯ ಪಂಡ ಅವೇನು ಸವಾಲಾದ ದೇತನಾರೆ. ಈರ್ ಈತ ಸಮಯ ತೂಯಿನಂಚಿನ ಇರೇನ ಬದುಕಡು ಇರೆಗೊಂಜಿ ಮದಪರಾವನ್ನೊಂಜಿ ನೆನಪು ಇಜನ ಮದಪರಾವನ್ನೊಂಜಿ ಘಟನೆ ಉಂಡೊಂದು ಪಂಡ ಇರು ದಾದ ಇನ್ ನೆನಪು ಮಲ್ತೊನುವರು?
ಕಹಿ ಘಟನೆ ಪಂಡ ಎಲ್ಲಿ ಅಪ್ಪನಾಗ ಎಜುಕೇಶನ್ ಅನ್ಪುನ ಟೈಮುಡು ಮಸ್ತ್ ಆ್ಯಕ್ಚುಲಿ ಇಲ್ಲ ಸೋರ್ಸ್ ಇತ್ತುಂಡಲ್ಲ, ಅವೇನು ಎನ್ನ ಇಲ್ಲದಕ್ಲ ಏನು ಯೂಸ್ ಮನ್ಪಂದೆ ಅವು ಅಂಚೆನೆ ಪಡಿಲು ಬುಡ್ದಿತ್ತುಂಡು, ಕೆಲಸ ಕಷ್ಟ ಇತ್ತುಂಡು. ಅಂಚೆನೆ ಅದು ಸಮಾಜದ ಥರ ಒಂಥರ ನಮ್ಮನ್ನು ನಿಕೃಷ್ಟವಾದ ತೂಪುನಂಚಿನ ಪರಿಸ್ಥಿತಿ ಇತ್ತುಂಡು. ಪಂಡ ದುಶ್ಚಟೊಡ್ದದು ಎನ್ನ ಪೊಪ್ಪಗಿತ್ತನ ದುಶ್ಚಟೊಡ್ದು ಎನ್ನ ಊರ ಇಡೀ ಸಮಾಜವನ್ನೇ ಆಕ್ಲೆ ಒಂಜಿ ನಿಕೃಷ್ಟವಾದ ಅಂಚಿನ ತೂಪುನ ಅವೇನು ಯಾನೊಂಜಿ ಸವಾಲ್ಗಿತ್ತು ನೋಡು, ಎಂಕ್ಲ ಆಕ್ಲ ಆಕ್ಲ ಎದುರು ಮಾತೆ ಲಕ್ಕದುಂತೋಡು ಅನ್ಪುನ ಒಂಜಿ ದೃಷ್ಟಿ ಇತ್ತುಂಡು. ಅವು ಇತ್ತೆ ಆ ಹೆಜ್ಜೆಡು ಪೋವೊಂದುಲ್ಲೆ ಅನ್ಪುನ ಒಂಜಿ ಸಂತೃಪ್ತಿ ಉಂಟು ಮೇಡಮ್.
ಇತ್ತೆ ಮಾತಾ ಕ್ಷೇತ್ರದ ಬಿನ್ನಿರ್ನಕ್ಲು ಬನ್ನಾಗಲ ಯಾನೊಂಜಿ ಪಾತೆರಕೇನು ದಯಪಂಡ ಅಕ್ಲಕ್ಲೇನ ಕ್ಷೇತ್ರಗ್ ಸೋಷಿಯಲ್ ಮೀಡಿಯಾ ಏತು ಪ್ಲಸ್ ಆತುಂಡು ಏತು ಮೈನಸ್ ಆತುಂಡು ಅಂದ್. ಇತ್ತೆ ಇರು ಒಂಜಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ತದು ಬೊಕ್ಕ ಕೃಷಿಕ್ ಬತ್ತನಾರು, ಇರೆಗ್ ಅಲ್ಪ ಸಾಮಾಜಿಕ ಜಾಲತಾಣದ ಕೆಲವು ಉಲ ತಿರ್ಲು ಉಲ ಮರ್ಮಲ್ ಪೂರ ಇರೆಗ್ ತಿರಿದಿಪ್ಪುಂಡು. ಅಂಚಾದುಪ್ಪುನಾಗ ಇರೇಡಕೇನು ಯಾನ್ ಕೃಷಿಕ್ ಈ ಸೋಷಿಯಲ್ ಮೀಡಿಯಾ ಏತು ಪ್ಲಸ್ ಏತು ಮೈನಸ್ ಇರ್ದಾದ ಪನ್ಪರ್?
ಯಾನ್ ಇಲ್ಲಲ್ ಪೆತ್ತ ಸಾಂಕೊಂದುಲ್ಲೆ ಪಂಡೆ ಎನ್ನ ಕಿದೆಟ್ಟು ನಮ್ಮ akashvani ಯಾನ್ ದೀತೆ. ಯಾನ್ ಎನ್ನ ಕೆಲಸ ಮಂತ ಇಪ್ಪುನಗ ಎಂಕ್ಲ ಪ್ರತಿದಿನ ಐತೆ ಇಲ್ಲಡೆ ಎನ್ನ ಇಲ್ಲಡೆ ಪ್ರತಿದಿನ ಅಲ್ಲ ಎಂಕ್ಲ ಇಲ್ಲಡೆ ಗಡಿಯಾರ ತೋಡ್ದಿಜ್ಜಿ ಕಾಂಡೆ ಒಂದು ನ್ಯೂಸ್ ಮುಗಿಯೊಂದುಂಡ ಅಂದ್ರೆ ಎನ್ನ ಬಡ್ದು ತಂದು ಬಲಿ ತಂದುಲ್ಲ ನ್ಯೂಸ್ ಮುಗಿ ನ್ಯೂಸ್ ಮುಗಿ ನಾನು ಪೋಪೆ ಅಂದ್ ಮಾಡಿದೆ. ಎಂಕ್ಲೆಗೆ ತವೇ ರೇಡಿಯೋನ ಎಂಕ್ಲೆ ಗಡಿಯಾರ ಅದು ಹೋತುಂಡು ಪ್ರತಿ ಒಂಜಿ ಲಂಚಿನ ಬೈ ಎಡ್ತೆ ಕೆಲಸ ಪೋನಗ ನ್ಯೂಸ್ ಶುರು ಅಂಡ್ ಅತಂಡ ಕೃಷಿ ರಂಗ ಶುರು ಅಂಡ್ ಎಂಕ್ಲೆ ಕೆಲಸ ಕೆಲಸ ನಮ್ಮ ಕೆಲಸ ನಲ್ಲ ಪೋತು ಜನ ಮಾಡಿದ ಅವೇ ಅವತರ ಎಂಕ್ಲೆಗೆ ಒಂಜಿ ಅವೇ ಗಡಿಯಾರ ಅದು ಹೋತುಂಡು. ಬೊಕ್ಕ ಐಟು ಮಸ್ತ್ ಇನ್ಫಾರ್ಮೇಷನ್ ಬೈಯಡಿ ಈ ಕೃಷಿದ ಬಗ್ಗೆ ಮಸ್ತ್ ಇನ್ಫಾರ್ಮೇಷನ್ ತಿಕ್ಕೊಂದು ನೋಡು. ಅವೇ ಟೈಮ್ ಎಂಕ್ ನಮ್ಮ ಕಿದೆಟ್ ಬೇಲೆ ಅಂತಂದು ಇತ್ತು ನಿರ್ದಾದು ಎಂಕ ಅವು ಅವೇನ ಅವೇನಕ್ಕೇನೊಂದು ಅವೇನ ಬೇಲೆ ಅನ್ಪುನ ಅವೇನೇ ನನ್ನ ಜೀವನ ಅಡಾಪ್ಟ್ ಅಂತಂದ್ರೆ ಮೇಯ್ನ್ ಅದು akashvani ಮಸ್ತ್ ಮಸ್ತ್ ಹೆಲ್ಪ್ ಅಂತೀನಿ ಮೇಡಮ್. ಯಾನಿತ್ತೆ ಎಂಕ್ ದಾದಾಂಡಲ ಬೋರ್ಡ್ ನಾನು ಯೂಟ್ಯೂಬ್ ಪೋಪೆ, ಯೂಟ್ಯೂಬ್ ಐತ ಬಗ್ಗೆ ಸರ್ಚ್ ಮನ್ಪೆ, ನನ್ನ ಕೃಷಿತ ಬಗ್ಗೆ ಅವಡು ಒಯ್ತ ಪ್ರತಿ ಒಂಜಿ ಯಾನ ಒಂಜಿ ಓಡಾಲ ಪೋದು ಸ್ಪೀಚ್ ಮನ್ಪೊಡು ಯೂಟ್ಯೂಬ್ ಪೋಪೆ, ಐನ ಬಗ್ಗೆ ತೂಪೆ, ಐನ ಬಗ್ಗೆ ಐತ ಬಗ್ಗೆ ಸರ್ಚ್ ಮನ್ಪೆ, ದಾದಾಂಡಲ ಸಂಗ್ರಹ ಮನ್ಪೆ. ಅಂಚೆ ನಮ್ಮ ನಮ್ಮ ಯೂಸ್ ಮಂತಿಲ್ಲ ನಮ್ಮ ಯೂಸ್ ನಮ್ಮ ಎಡ್ಡೆಗೆ ಯೂಸ್ ಮಂತಂಡ ಅವು ಮಸ್ತ್ ನಂಗೆ ಎಡ್ಡೆ ಕೊರ್ಪು ಅಂತ.
ಇರೆಡ ಯಾನ್ ಎಲ್ಲೆದ ಕನತ ಬಗ್ಗೆ ಕೇಂಡೆ ಇತ್ತೆ ಅಕೆರಿಗದ್ ಕೇನ್ವೆ ಇರೆಗ್ ಎಲ್ಲೆ ಪಂಡ ರಾಮಪ್ರಸಾದ್ ರೈ ತಿರುವಾಜೆ ಇರೆಗ್ ಎಲ್ಲೆ ಪಂಡ ದಾದೆ?
ಎಲ್ಲೆ ಪಂಡ ಒಂಜಿ ಎಡ್ಡೆ ಪ್ರಜೆ ಆಯ್ನ ಹೇಳ್ತಾರೆ, ಎಡ್ಡೆ ಪ್ರಜೆ ಆವಡು ಬೊಕ್ಕ ಸಮಾಜೋಡು ಒರಿ ಎಡ್ಡೆ ನರಮನೆಯನ್ನು ಗುರುತಿಸಾವಡು ಒಂದು ಅನ್ಪುನ ಒಂಜಿ ಉಂಡು. ಪ್ರತಿ ಒರಿ ಎಡಲ ನೆಗೆಟಿವ್ಸ್ ಇಪ್ಪು ಇಪ್ಪು ಆ ನೆಗೆಟಿವ್ಸ್ ಜಾಸ್ತಿ ಎನ್ನ ಪ್ಲಸ್ ಸಮಾಜಕ್ಕೂ ತೋಜೋಡು, ಯಾನ ಸಮಾಜೋಡು ಒಂಜಿ ಗೌರವಾನ್ವಿತ ವ್ಯಕ್ತಿ ಆವಡು ಒಂದು ಆಶೆ ಉಂಟು ಮೇಡಮ್.
ಎಲ್ಲೆ ಪನ್ಪುನ ಒಂಜಿ ಗೌರವ ತಿಕ್ಕು ನಂಚಿನ ಕಜ್ಜ ಮಲ್ಪೊಡು ಪಂದ್ ಈರ್ ಪನ್ಪುನು.
ಗೌರವ
ರಾಮ್ ಪ್ರಸಾದ್ ರೈ ತಿರುವಾಜೆ ಈತ್ ಪೊರ್ತು ಎಂಕ್ಲೆನ ಈ ಉಡಲ್ದ ಪಾತೆರ ಕಾರ್ಯಕ್ರಮಡು ಕುಲ್ಲುದು ಇರೇನ ಮಾತಾ ಕ್ಷೇತ್ರದ ಅನುಭವದ ಬಗ್ಗೆ ಇಟ್ಟು ಒಂಜಾತ್ ವಿಚಾರಲೆನ್ ಇರೆ ಎಂಕ್ಲೆನೊಟ್ಟುಗು ಪಟ್ಟೊನ್ನೇಕಾದ್ ಮಾತೆರೆಲ್ಲ ಪರವಾದ ಇರೆಗ್ ಮಸ್ತ್ ಸೊಲ್ಮೆ.
ಧನ್ಯವಾದ ಮೇಡಮ್. ಎಂಕೊಂಜಿ ಇಂಚಿನ ಅವಕಾಶ ಕೊರ್ನ ಇರೆಗ್ಲ ಇರ್ನ ಫುಲ್ ಟೀಮುಗ್ಲ ಎನ್ನ ಪರವಾದ ಅಭಿನಂದನೆಗಳು.
ಇದಮುಟ್ಟ ಉಡಲ್ದ ಪಾತೆರಡು ತನ್ನ ಜೀವನ ಅನುಭವನು ಪಟ್ಟೊಂದಿನ ಬಿನ್ನೇರು ಕೃಷಿಕೆ ಸಮಾಜ ಸೇವಕೆ ರಾಮ್ ಪ್ರಸಾದ್ ರೈ ತಿರುವಾಜೆ. ಪಾತೆರ್ ಪೈನಾರ್ Akshatha Raj ಪೆರ್ಲಾ. ನನತ ಎಗ್ಗೆಡು ಕುಡ ತಿಕ್ಕುಗ ಸೋಲ್ಮೇಲು.